ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ರಾಷ್ಟ್ರ ದೇವೋ ಭವ. ಮಂತ್ರ, ಜ್ಯೋತಿಷದಲ್ಲಿ ಮಂತ್ರವನ್ನು ಹೇಗೆ ಉಪಯೋಗಿಸ್ಕೋಬಹುದು, ಮಂತ್ರಶಾಸ್ತ್ರಕ್ಕೆ ಎಷ್ಟು ವಿಷಯ ಅಂದ್ರೆ ನಾವೆಲ್ಲ ಕಲ್ತಿದ್ದೀವಿ ಹಿಂದೆ. ಗಣಿತ ಭಾಗ ಒಂದು, ಪ್ರಿಡಿಕ್ಷನ್ ಭಾಗ ಒಂದು, ಪರಿಹಾರ ಭಾಗ ಒಂದು, ಪರಿಹಾರ ಮಾಡೋದು ಅಂತಲ್ಲಿ. ಸೊ ಈಗ ಮಂತ್ರಶಾಸ್ತ್ರ ಅಂದ್ರೆ ಇದೊಂಥರ ವೇದ ಅಂಗ. ವೇದ ಅಂಗದಲ್ಲಿ ಜ್ಯೋತಿಷ ಮುಖ್ಯವಾಗಿದೆ. ಅದರಲ್ಲಿ ಡಯಾಗ್ನೋಸಿಸ್ ಮಾಡ್ಬಿಟ್ರೆ ಮಾತ್ರ ಸಾಲದು. ಓಕೆ, ಇವ್ರಿಗೆ ತೊಂದರೆ ಇದೆ, ಇವ್ರಿಗೆ ವಿದ್ಯೆ ಸರಿಯಾಗಿ ಬರಲ್ಲ, ಇವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಇವ್ರಿಗೆ ಮದ್ವೆ ಲೇಟ್ ಆಗುತ್ತೆ, ಇವ್ರಿಗೆ ಇನ್ನೇನೋ ತೊಂದರೆ ಇದೆ ಅನ್ನೋದು ಜಾತಕದಲ್ಲಿ ಸೂಚನೆ ಇರುತ್ತೆ. ಅದನ್ನ ಯಾವ ರೀತಿ ಹಲವಾರು ರೀತಿಗಳಲ್ಲಿ ನಾವು ಸರಿಪಡಿಸ್ಕೋಬಹುದು ಅಂತ ಖಂಡಿತ ಸ್ವಲ್ಪ ನೋಡೋಣ. ಫಸ್ಟ್ ಆಫ್ ಆಲ್ ಇದೇ ರೀತಿ ಶಂಕರನಾರಾಯಣ್ ಮೆಮೋರಿಯಲ್ ಅಂತ ನಡೆಸ್ತಾ ಇದ್ರು. ಅಲ್ಲಿ ಒಂದ್ಸಲ ನನಗೆ ಇದೇ ತರ ಒಂದು ಮಂತ್ರದ ವಿಚಾರ ಮಾತಾಡಕ್ಕೆ ಹೇಳಿದ್ರು. ಅದು ಜ್ಯೋತಿಷರು ಇದ್ರು, ಬೇರೆ ಸಾಮಾನ್ಯರು ಕೂಡ ಬಂದಿದ್ರು, ಎಲ್ಲ ಅವ್ರು ಪರಿಚಯ ಗುರ್ತಿರೋರೆಲ್ಲ ಬಂದಿದ್ರು. ನಾನು ಎದ್ದು ನಿಂತ್ಕೊಂಡು ಮಂತ್ರದ ವಿಚಾರ ಹೇಳಿ, ಅದು ಬಹಳ ವಿಶೇಷವಾದಂತಹ ಶಕ್ತಿ. ಈಗ ಒಂದು ಟ್ಯೂಬ್ ಲೈಟ್ ಅಲ್ಲಿ ಒಂದು ಟ್ಯೂಬ್ ಲೈಟ್ ಅಷ್ಟೇ ಶಕ್ತಿ ಇದ್ರೆ ಅದು ಟ್ಯೂಬ್ ಲೈಟ್ ಆಗುತ್ತೆ. ಅದೇ ಟ್ಯೂಬ್ ಲೈಟ್ ಅಲ್ಲಿ ಸಾವಿರ ಟ್ಯೂಬ್ ಲೈಟ್ ಶಕ್ತಿನ ಸೇರ್ಸಿದ್ರೆ ಅದು ಲೇಸರ್ ಲೈಟ್ ಆಗುತ್ತೆ. ಆ ಲೇಸರ್ ಲೈಟ್ ಅನ್ನೋದು ಗೋಡೆಯನ್ನು ಕೂಡ ಕಟ್ ಮಾಡ್ಬಿಡುತ್ತೆ. ಆ ರೀತಿ ಮಂತ್ರ ಅನ್ನೋದು ಹೇಗೆ ಆ ಶಬ್ದ, ನಮ್ಮ ದೇಹದ ಪರಿವರ್ತನೆ, ಗ್ರಹಗಳ ಅನುಗ್ರಹ ಅಂತ ಹೇಳ್ತಾ ಇದ್ದಾಗ ಮಧ್ಯ ಒಬ್ಬ ಹುಡುಗ ಪ್ರಶ್ನೋತ್ತರಕ್ಕೆ ಕೊನೆಯಲ್ಲಿ ಸಮಯ ಇತ್ತು, ಎದ್ಬಿಟ್ಟು ಏನ್ ಸ್ವಾಮಿ ಈ ಕಾಲದಲ್ಲಿ ಹಿಂಗ್ ಮಾತಾಡ್ತೀರ ನೀವು, ಮಂತ್ರ ಅಂತೀರ, ಇಪ್ಪತ್ತೊಂದನೇ ಶತಮಾನ ರಾಕೆಟ್ ಬಿಟ್ಟಿದೀವಿ, ಅಲ್ಲೋಗಿದೆ ಇಲ್ಲೋಗಿದೆ ಹಿಂಗೆಲ್ಲ ಹೇಳ್ತಾ ಇದ್ದ. ನಾನು ಹೇಳ್ದೆ ಕೊನೆಯಲ್ಲಿ ಹೇಳ್ತೀನಪ್ಪ ಖಂಡಿತ ಅಂತಂದ್ರೆ, ಅಯ್ಯೋ ಇದು ಏನೋ ಗೊತ್ತಿಲ್ಲ, ಇದು ನೀವು ಬಿಸ್ಕೆಟ್ ಮಾಡ್ತಾ ಇದೀರ ಅಂತ. ಕೂತ್ಕೊಳ್ಳೋ ಮುಟ್ಟಾಳ ಅಂದೆ, ಅಷ್ಟೇ ಹೇಳಿದ್ವಿ ನಾನು. ತಕ್ಷಣ ಅವನು ಕೋಪ ಬಂದ್ಬಿಡ್ತು, ಏನ್ ನನ್ನ ಮುಟ್ಟಾಳ ಅಂತೀರ ಸಭೆಯಲ್ಲಿ ಅಂತ. ಕ್ಷಮೆ ಕೇಳ್ತೀನಪ್ಪ ನಿನ್ನ ಪದ ಉಪಯೋಗಿಸಿ ಕರೆದಿದ್ದಕ್ಕೆ. ಅದೇನದು ಪದ ಅಂದ್ರೆ, ಅದು ಬೈಯೋ ಪದ ಅಲ್ಲ. ಒಂದು ಬೈಯೋ ಪದ ನಿನಗೆ ಕೋಪ ಉಂಟು ಮಾಡಿದ್ರೆ ಒಂದು ಒಳ್ಳೆ ಪದ ಯಾಕೆ ನಿನ್ಗೆ ಒಳ್ಳೇದ್ ಮಾಡ್ಬಾರ್ದು? ನೀನು ಮುಟ್ಟಾಳ ಅಂದ್ಕೂಡ್ಲೆ ನೀನು ಕೋಪ ಬಂತಲ್ಲ. ಅದೇ ರೀತಿ ನೀನು ಚೆನ್ನಾಗಿರಪ್ಪ, ಶತಮಾನಂ ಭವತಿ ಶತಾಯು ಪುರುಷ ಸತೇಂದ್ರಿಯ ಅಂದ್ರೆ ಇನ್ನೊಬ್ರು ಅರಸಿದ್ರೆ ಅದು ನಿನ್ನ ತಲುಪಲ್ವ ಅಂದ್ರೆ, ಆ ತಲುಪೋದು ಸ್ವಾಮಿ ಅಂತಂದ. ಮಂತ್ರ ಶಕ್ತಿ ಅದೇ ರೀತಿಗೆ, ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಅದನ್ನ ನಾವು ತಿಳ್ಕೊಂಡಾಗ ಅದು ಖಂಡಿತ ಹೆಚ್ಚಾದಂತಹ ಫಲಗಳನ್ನು ನಮಗೆ ಕೊಡುತ್ತೆ.
ಮಂತ್ರ, ಯಂತ್ರ, ತಂತ್ರ ಹಿಂದೆ ಕೇಳಿದಿರ, ಮಂತ್ರದಿಂದ ಯಂತ್ರ, ಯಂತ್ರದಿಂದ ತಂತ್ರ. ಈಗ ಕೂಡ ದೇವಸ್ಥಾನಗಳಲ್ಲಿ ಕೆಳಗಡೆ ಆ ದೇವತೆಯ ಚಕ್ರಗಳನ್ನು ಬರೆದು ಕೆಳಗಿಟ್ಟು ಅದರ ನಂತರವೇ ಪ್ರತಿಷ್ಠಾಪನೆ ಮಾಡೋದು. ಶ್ರೀಚಕ್ರ ಇಟ್ಟೆ ದೇವಿ ದೇವಸ್ಥಾನ ಮಾಡೋದು, ಸುದರ್ಶನ ಚಕ್ರ ಇಟ್ಟೆ ವಿಷ್ಣು ದೇವಸ್ಥಾನ ದೇವಸ್ಥಾನ ಮಾಡೋದು. ಈ ರೀತಿ ಆ ಮಂತ್ರವನ್ನು ಯಂತ್ರ ರೂಪ ಮಾಡಿದಾಗ ತಂತ್ರ ಅಂದ್ರೆ ಕುತಂತ್ರ ಅಂತಲ್ಲ, ತಂತ್ರ ರೀತಿಯಾಗಿ ಫಲಗಳನ್ನು ಪಡ್ಕೋಬಹುದು ಅನ್ನೋದೇ. ಈ ಮಂತ್ರದ ಶಬ್ದಗಳು ನಮ್ಮ ನರಗಳ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ. ಕೆಲವರು ನೋಡಿ, ಶಾಸ್ತ್ರೋಕ್ತವಾಗಿ ಹೋಮ ಮಾಡೋಕೆ ಕೂತ್ಕೊಂಡಾಗ ಲಂ ಸಂ ಬಂ ಬಂ ಡಂ ಠಂ ಠಂ ಅಂತ ಹೇಳಿದಾಗ ಒಂದೊಂದು ಅಂಗಕ್ಕೂ ಮುಟ್ತಾರೆ, ಲಂ ಸಂ ಬಂ ಬಂ ಅಂತ. ಆ ಜಾಗಕ್ಕೆ ಒಂದು ರೀತಿಯಾದಂತಹ ಎನರ್ಜಿ ಫೀಲ್ಡ್ ಬರುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಚಕ್ರಗಳ ಬಗ್ಗೆ ಮಾಡರ್ನ್ ಡಾಕ್ಟರ್ಸ್ ಒಪ್ಕೊಳ್ಳೋದಿಲ್ಲ, ಆದ್ರೆ ಚಕ್ರ ಶುದ್ಧಿಗೆ ಮಂತ್ರಗಳೇ ಬಹಳ ವಿಶೇಷವಾದಂತಹ ಶಕ್ತಿಯನ್ನು ಕೊಡತಕ್ಕಂಥದ್ದು. ಸೌಂದರ್ಯ ಲಹರಿಯಲ್ಲಿ ಆಚಾರ್ಯರು ಹೇಳ್ತಾರೆ, ಮಹಿ ಮೂಲ ಆಧಾರೆ ಕಮಪಿ ಮಣಿಪೂರೆ ಉದವಹಂ ಪಿದಂ ಸ್ವಾದಿಷ್ಠಾನೆ ಹೃದಮೃದ ಆಕಾಶಮಬಲಿ ಮನೋಭಿ ಭ್ರೂಮಧ್ಯೆ ಸಕಲ ಬಗೆ ಹುತ್ವಾ ಬಲವದಂ ಸಹಸ್ರಾರ್ಯ ಮತ್ತೆ ಸಹರಸಿ ಮಧ್ಯಾಯ ವಿರಸಿ. ಅಂದ್ರೆ ಆ ಮಂತ್ರ ಹೇಳ್ತಾ ಹೇಳ್ತಾನೆ ಆ ಚಕ್ರಗಳೆಲ್ಲ ಶುದ್ಧಿ ಆಗುತ್ತೆ ಅಂತ ಬರುತ್ತೆ. ಆ ರೀತಿ ಒಂದು ವಿಷ ಅಂಶವನ್ನು ದೇಹದಿಂದ ಇಳಿಸೋಕೆ ಕೂಡ ಮಂತ್ರ ಉಪಯೋಗ ಆಗುತ್ತೆ, ವಿಷದ ಅಂಶವನ್ನು ಹೆಚ್ಚಿಸೋಕೆ ಕೂಡ ತಂತ್ರ ಆಗುತ್ತೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ರಾಜಕೀಯ ವ್ಯಕ್ತಿಗಳನ್ನ ನಮ್ಮ ಜ್ಯೋತಿಷದ ಕಾರ್ಯಕ್ರಮ ಕರೆದಾಗ ಬಹಳ ಗೊಂದಲಗಳು ಉಂಟಾಗುತ್ತೆ. ಇದೇ ರೀತಿ ಒಂದ್ಸಲ ನಾನು ಮಾತಾಡ್ತಾ ಇದ್ದಾಗ ಜಯನಗರಲ್ಲಿ ಯಾರೋ ಎಂ ಎಲ್ ಎ ಒಬ್ರು ಬಂದಿದ್ರು. ನಾನು ಹೇಳಿದೆ, ಚೇಳು ಹಾವು ಕಚ್ಚಿದ್ರು ಕೂಡ ಮಂತ್ರವನ್ನು ಹೇಳಿ ಅದನ್ನ ಕಮ್ಮಿ ಮಾಡ್ತಕ್ಕಂಥ ಮಹನೀಯರು ನಮ್ಮ ದೇಶದಲ್ಲಿ ಇವತ್ತಿಗೂ ಇದ್ದಾರೆ ಅಂದಾಗ ಅವ್ರು ಎತ್ಬಿಟ್ಟು, ಏನ್ ಸ್ವಾಮಿ ನೀವು ಇಂತಿಂತ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಎಲ್ಲ ಬಂದಿದೆ, ಇದನ್ನ ನಂಬ್ಕೊಂಡಿದ್ರೆ ಆಗುತ್ತಂತ. ಅಂದ್ರೆ ಇವಾಗ ಬಂದಿದೆ ಔಷಧಿ, ಆಂಟಿ ವೆನಮ್ ಎಲ್ಲ ಇವಾಗ ಬಂದಿದೆ, ನೀವು ಕೇಳ್ಪಟ್ಟೆ ಇಲ್ವಾ, ನಿಮಗೂ ಆಲ್ಮೋಸ್ಟ್ ನಲವತ್ತೈದು ಐವತ್ತು ವಯಸ್ಸು, ಹಾ ಕೇಳ್ಪಟ್ಟಿದ್ದೀನಿ, ನಮ್ಮ ಅಜ್ಜಿ ಹೇಳಿದ್ದಾರೆ ಅಂತ. ನಾನು ಹೇಳಿದೆ, ಗರುಡೋಪನಿಷತ್ ಅಂತ ಮಂತ್ರ ಇದೆ, ಅದನ್ನ ಹೇಳಿದಾಗ ಖಂಡಿತ ಎಲ್ಲಾ ರೀತಿಯಾದಂತ ವಿಷದ ಅಂಶ ಮೈಯಿಂದ ಇಳಿಯತಕ್ಕಂತ ಸಾಧ್ಯತೆಗಳಿದೆ ಅಂದಾಗ, ಅದೇನೋ ಗೊತ್ತಿಲ್ಲ ಸ್ವಾಮಿ, ನೀವೇನು ತಪ್ಪ ತಪ್ಪ ಖಂಡಿತ ಮಾತಾಡಿಲ್ಲ, ರಾಜಕೀಯ ವ್ಯಕ್ತಿಗಳಿಗೆ ಜ್ಯೋತಿಷ ಗೊತ್ತಿರೋದಕ್ಕೆ ಚಾನ್ಸಸ್ ಇಲ್ಲ, ದಯವಿಟ್ಟು ಈ ವಿಚಾರದಲ್ಲಿ ನೀವೇನು ಮಾತಾಡಬೇಡಿ ಅಂತ ನಾನು ಸ್ಟೇಜ್ ಅಲ್ಲೇ ಹೋಗಿ ಹೊರಟೆ. ಆವತ್ತಿಂದ ಡಿಸೈಡ್ ಮಾಡ್ತಾರೆ, ರಾಜಕೀಯ ವ್ಯಕ್ತಿಗಳು ಬರೋ ಸ್ಟೇಜ್ಗೆ ನಾವು ಹೋಗೋದಿಲ್ಲ, ಬೇಕಾಗಿಲ್ಲ ಬೇಕಾಗಿಲ್ಲ. ಗರುಡೋಪನಿಷತ್ ನಾನು ಈಗ ಸುಮಾರು ಒಂದು ಒಂದೂವರೆ ವರ್ಷ ಈ ಕೊರೋನಾ ಬಂತಲ್ಲ, ಮನಸಾರೆ ನಾನು ಜಪ ಮಾಡಿದ್ದೀನಿ. ಅದನ್ನ ದಿನ ಒಂದು ಚಂದ್ರಮಂಡಲ ಸಂಘಾಸ ಸೂರ್ಯಮಂಡಲ ಒಟ್ಟಿಗೆ ಪೃಥ್ವಿಮಂಡಲ ಮುದ್ರಾ ಕಸಿ ಮಹಾಗರುಡಾಕ್ಷಂ ಮರಾರಪಟ ಸ್ವಾಹ ಓಂ ಶಿವ ಸ್ವಾಹ ಓಂ ಎಂ ಚಚ್ಚರದಿ ಚಚ್ಚರದಿ ತತ್ಕಾರಿ ಮತ್ಕಾರಿ ವಿಷನಾಂಚ ವಿಷರೂಪಿಣಿ ವಿಷದೂಷಿಣಿ ವಿಷಶೋಷಿಣಿ ವಿಷನಾಶಿನಿ ವಿಷಾರಿಣಿ ಅರಂ ವಿಷಂ ನಷ್ಟಂ ವಿಷಂ ಮಂದಃ ಪ್ಲೀನಂ ವಿಷಂ ಪ್ರಣಷ್ಟಂ ವಿಷಂ ಅದಂತೆ ಬ್ರಹ್ಮಣ ವಿಷಂ ಅದಂ ಅದಮಿಂದ್ರಸ್ಯ ವಜ್ರೇಣ ಸ್ವಾಹ ಅಂತ. ಈ ಮಂತ್ರವನ್ನು ಯಾರೊಬ್ಬ ಆರು ತಿಂಗಳ ಕಾಲ ಒಂದು ತೂಟ ಮಾಡಿ ನದಿ ತೀರದಲ್ಲೋ ಅರಳಿ ಮರದ ಕೆಳಗಡೆನೋ ಜಪ ಮಾಡ್ತಾನೆ, ಅವನ ದೃಷ್ಟಿಗೆ ಕಾಯಿಲೆಗಳು ಕಮ್ಮಿ ಆಗುತ್ತೆ ಅಂತ ಉಪನಿಷತ್ತು ಹೇಳುತ್ತೆ.
ನಾವು ಮಹನೀಯರನ್ನು ನೋಡ್ತೀವಿ. ರಾಘವೇಂದ್ರ ಸ್ವಾಮಿ ಇದಕ್ಕೆ ಹೋಗಿದ್ವಿ, ಅಲ್ಲಿ ನಮ್ಗೆ ಪ್ರದಕ್ಷಿಣೆ ಮಾಡಿದ್ವಿ, ನಮ್ಗೆ ಮಗು ಆಯ್ತು ಅಂತಾರೆ. ಯಾರೋ ಒಬ್ರು ಮಹನೀಯರು ಹೋಗಿ ಆಶೀರ್ವಾದ ಮಾಡಿದ್ರು ನನ್ಗೆ ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಏನಪ್ಪಾ ಇರುತ್ತೆ ಅಂದ್ರೆ, ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ಇದ್ರ ಮಧ್ಯೆ ಒಂದು ಚಿಕ್ಕದಾಗಿ ಒಂದೇ ಒಂದು, ಅಂದ್ರೆ ಬರೀ ಡೈಲಾಗ್ ಹೇಳ್ಬಿಟ್ರೆ ಚೆನ್ನಾಗಿಲ್ಲ. ಒಬ್ಬ ಮನುಷ್ಯನಿಗೆ ಮಕ್ಳಿರಲ್ಲ, ಅನ್ನದಾನ ಮಾಡ್ತಾ ಇರ್ತಾನೆ, ಬಹಳ ವಿಶೇಷವಾಗಿ ಮಾಡ್ತಾನೆ, ಅವನಿಗೆ ಮಗು ಇಲ್ವಲ್ಲ ಅನ್ನೋದು ಅವ್ರ ತಂದೆ ಹೇಳಿರ್ತಾರೆ, ಇನ್ನೊಂದ್ ಮಗು ಗಂಡ್ ಮಗು ಬೇಕೇ ಬೇಕು ಅಂತ, ಇವನಿಗಿಲ್ಲ. ಎಲ್ಲಾ ಜ್ಯೋತಿಷನ್ ಕೇಳ್ತಾರೆ, ಜಾತಕ ನೋಡ್ತಾರೆ, ಐದನೇ ಮನೆ ಗುರು ಅದು ಇದು ಎಲ್ಲ ನೋಡಿ ನಿನ್ಗೆ ಆಗೋ ಚಾನ್ಸಸ್ಸೇ ಇಲ್ಲಪ್ಪ ಅಂತ ಹೇಳ್ಬಿಡ್ತಾರೆ. ಯಾರೋ ಒಬ್ರು ಇಲ್ಲಿ ಕಾಡಲ್ಲಿ ಒಬ್ರು ಇದಾರಪ್ಪ, ವರ್ಷಕ್ಕೊಂದ್ಸಲ ಹೇಳ್ತಾರೆ, ಅವ್ರು ಬೇಕಾದ್ರೆ ಹೋಗಿ ನೋಡು ಅಂತ. ಇವ್ರು ಬಹಳ ಆಸೆಯಿಂದ ಬೆಳಗ್ಗೆ ಹೋಗಿ ಅವ್ರನ್ನ ನೋಡ್ತಾನೆ. ಅವರು ಸ್ವಲ್ಪ ಇದೆಲ್ಲ ನೋಡ್ಬಿಟ್ಟು ಅಂದ್ಬಿಡ್ತಾರೆ. ಇವನು ಬಹಳ ಮನಸ್ಸು ನೋಡ್ಬಿಟ್ಟು ಕೂತ್ಕೊಂಡ್ಬಿಡ್ತಾನೆ. ನಮ್ಮಲ್ಲಿ ಕೂಡ ಆಗುತ್ತೆ, ಪ್ರತಿಭಾವಂತ ಜ್ಯೋತಿಷ್ಯರು ನೀವಾದ್ರೂ ಹೇಳಿದ್ರೆ ಆಗುತ್ತೆ ಅನ್ಕೊಂಡ್ವಿ ಸರ್, ನೀವು ಇಲ್ಲ ಅನ್ಬಿಟ್ರಿ ಅನ್ನೋ ತರ ಹೇಳ್ತಾರೆ. ಸೊ ಅಲ್ಲಿ ಹೋಗಿ ಅವ್ರು ಕೇಳಿದಾಗ ಇವ್ನು ಕೂತಿ ನೋಡಿ ಅಳೋದ್ ನೋಡಿ ಬಹಳ ಬೇಸರ ಆಗುತ್ತೆ ಅವ್ರಿಗೆ. ಏನಕ್ಕಪ್ಪ ಅಳ್ತಾ ಇದೆ ಅಂದ್ರೆ, ಸರ್ ನನ್ಗೆ ಏನಕ್ಕೂ ಬೇಡ, ಅನ್ನದಾನ ಮಾಡಕ್ಕಾದ್ರೂ ನನ್ಗೆ ಒಂದು ಮಗು ಬೇಕು ಸರ್, ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಜನ ಎಲ್ಲ ಬರ್ತಾರೆ, ಒಳ್ಳೆ ಕೆಲಸ. ಇವ್ರಿಗೇನು ಅನ್ಸುತ್ತೆ ಅಂತ ಹಣ್ಣು ತಗೊಳ್ತಾರೆ, ಅವ್ನ ಕೈ ಕೊಟ್ಟು ಸುಪುತ್ರ ಫಲ ಪ್ರಾಪ್ತಿಸ್ತು ಅಂತ ಆಶೀರ್ವಾದ ಮಾಡಿ ಕಳ್ಸ್ಬಿಡ್ತಾರೆ. ಇಲ್ಲಿ ಜ್ಯೋತಿಷ ಗೆದ್ಕೊಳ್ಳುತ್ತೋ ಅಥವಾ ಆಶೀರ್ವಾದ ಗೆದ್ಕೊಳ್ಳುತ್ತೆ ಅಂದ್ರೆ, ಬಂದು ಕೇಳಿದವನ ಪಾಪ ಕರ್ಮಕ್ಕಿಂತ ಆಶೀರ್ವಾದ ಮಾಡಿದವನ ಪುಣ್ಯಕರ್ಮ ಹೆಚ್ಚಾದ್ರೆ ಕೆಲಸ ಆಗುವುದು. ಆ ಪುಣ್ಯಕರ್ಮ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅನುಷ್ಠಾನ ಬೇಕು. ಅನುಷ್ಠಾನ ಬೇಕಂದ್ರೆ ಮಂತ್ರ ಬೇಕು. ಮಂತ್ರ ಬೇಕಂದ್ರೆ ಅದನ್ನ ನಾವು ಕಲಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ರೀತಿ ಮಂತ್ರ ಶಕ್ತಿ ಮನೆಗಳಲ್ಲಿ ಒಂದರಷ್ಟು ಶಕ್ತಿ ಕೊಟ್ರೆ, ದೇವಸ್ಥಾನಗಳಲ್ಲಿ ಕೂತ್ಕೊಂಡು ಮಾಡಿದ್ರೆ ಹತ್ತರಷ್ಟು ಫಲ ಕೊಡುತ್ತೆ, ನದಿ ತೀರದಲ್ಲಿ ಮಾಡಿದ್ರೆ ನೂರರಷ್ಟು ಫಲ ಕೊಡುತ್ತೆ, ನದಿ ತೀರದಲ್ಲಿ ಅರಳಿ ಮರದ ಕೆಳಗೆ ಕೂತ್ಕೊಂಡು ಮಾಡಿದ್ರೆ ಸಾವಿರದಷ್ಟು ಫಲ ಕೊಡುತ್ತೆ. ಯಾರೋ ಹೀರೋ ಒಬ್ಬ ಒಂದು ಸಲ ಹೇಳಿದ್ರೆ ನೂರು ಸಲ ಹೇಳ್ದಂಗೆ ಅಂತ ಅವ್ನು ಅವ್ನ್ ಡೈಲಾಗ್ ಬರ್ದವ್ರೆ ನನ್ಗೆ ಹೇಳಿದ್ರು, ನಾನು ಮಂತ್ರಶಾಸ್ತ್ರ ಇಟ್ಕೊಂಡೆ ಅದನ್ನ ನೀವು ಬರ್ತಿದ್ದೆ ಸರ್ ಅಂತ. ಆ ರೀತಿ ಜಪಮಾಲೆಗಳನ್ನ ಇಟ್ಕೊಂಡಿರ್ತೀವಿ. ಹಲವಾರು ಜಪಮಾಲೆಗಳ ರೀತಿಗಳಿದೆ. ತುಳಸಿ ಮನೆಯಲ್ಲಿ ಮಾಡಿದ್ರೆ ಏನು, ಚಿನ್ನದ ಮಣಿಯಲ್ಲಿ ಮಾಡಿದ್ರೆ ಏನು, ರುದ್ರಾಕ್ಷದಲ್ಲಿ ಮಾಡಿದ್ರೆ ಏನು, ಸ್ಫಟಿಕ ಮಣಿಯಲ್ಲಿ ಮಾಡಿದ್ರೆ ಏನು, ಒಂದೊಂದು ದೇವತೆಗೆ ಇದು ದೊಡ್ಡ ಟೈಮ್ ಹೆಚ್ಚಾಗಿಲ್ಲ ಇದ್ರೆ ಒಂದು ದಿವಸ ಪೂರ್ತಿ ಮಂತ್ರಶಾಸ್ತ್ರದ ಬಗ್ಗೆನೂ ಕೂಡ ಮಾತಾಡಬಹುದು. ಆ ರೀತಿ ಇದೆ. ಮಂತ್ರಗಳಲ್ಲಿ ವೇದ ಮಂತ್ರಗಳಿದೆ. ವೇದ ಮಂತ್ರಗಳು ಸಾಮಾನ್ಯವಾಗಿ ವೇದ ಅಧ್ಯಯನ ಮಾಡ್ಬೇಕು, ಅದ್ರ ಜೊತೆ ಮಾಡ್ಬೇಕು. ಆದ್ರೆ ಸಾಮಾನ್ಯ ಮನುಷ್ಯರಿಗೆ ನಮ್ಮ ಹತ್ರ ಯಾರೋ ಬಂದು ಕೇಳ್ತಾರೆ, ಅವ್ರಿಗೆ ಯಾವ್ದಾದ್ರು ಒಂದು ಮಂತ್ರ ಹೇಳ್ಬೇಕು ಅಂದ್ರೆ ಕವಚಗಳಿದೆ, ಸ್ತೋತ್ರಗಳಿದೆ, ಅಷ್ಟೋತ್ರಗಳಿದೆ, ಸಹಸ್ರನಾಮಗಳಿದೆ, ಮೂಲ ಮಂತ್ರಗಳಿದೆ, ಬೀಜ ಮಂತ್ರಗಳಿದೆ, ಅಕ್ಷರ ಮಂತ್ರಗಳಿದೆ, ಭುಜಂಗ ಮಂತ್ರ ಇದೆ, ಅಷ್ಟಾಕ್ಷರಿ ಇದೆ, ಪಂಚಾಕ್ಷರಿ ಇದೆ, ನವಾಕ್ಷರಿ ಇದೆ. ಈ ರೀತಿ ಮಂತ್ರಗಳು ನಾವು ನೋಡಿರ್ತೀವಿ. ಅದೇ ಪುಸ್ತಕ ತಗೊಂಡು ಕೂಡ ಏನ್ ಇಲ್ಲೆಲ್ಲ ಬೇರೆ ಬೇರೆ ಬರ್ದಿರಲ್ಲ, ಒಂದೊಂದಕ್ಕೆ ಒಂದೊಂದು ಅರ್ಥ ಇದೆ. ಯಾವ ಸಂದರ್ಭದಲ್ಲಿ ಯಾವ ಮಂತ್ರವನ್ನು ಯಾವ ರೀತಿ ಹೇಳಿದ್ರೆ ಕ್ವಿಕ್ ಆಗಿ ಫಲಗಳನ್ನು ತಗೋಬಹುದು ಅನ್ನುವಂತಹ ರೀತಿ ಕೂಡ ಇದೆ. ಆ ಜ್ಯೋತಿಷಕ್ಕೆ ಬಂದಾಗ ನಾವು ಲಗ್ನದಲ್ಲಿ ಯಾವ ದ್ರೇಕಾಣದಲ್ಲಿ ಯಾವ ಗ್ರಹ ಚೆನ್ನಾಗಿಲ್ಲ, ಚೆನ್ನಾಗಿದೆ, ಕಾರಕತ್ವಗಳು ನಿಮಗೆಲ್ಲ ಗೊತ್ತಿದೆ, ಮನೆ ವಿಚಾರಗಳೆಲ್ಲ ನಿಮಗೆ ಗೊತ್ತಿದೆ. ಆ ರೀತಿ ಮಾಡಿದಾಗ ಸೂರ್ಯನು ಮೊದಲನೇ ದ್ರೇಕಾಣ, ಸೂರ್ಯನಿಗೆ ಏನೋ ಒಂದು ತೊಂದರೆ ಇದೆ, ಸೂರ್ಯನ ಗ್ರಹದ ವಿಚಾರ ಅವ್ರಿಗೇನೋ ಹೇಳ್ಬೇಕು ಅಂದಾಗ ಮೊದಲನೇ ದ್ರೇಕಾಣದಲ್ಲಿ ಇದ್ದರೆ ಸೂರ್ಯ ಆ ಮನೆಯಲ್ಲಿ ಶಿವನ ಸ್ಮರಣೆ ಮಾಡಬೇಕು. ಎರಡನೇ ದ್ರೇಕಾಣದಲ್ಲಿ ಇದ್ರೆ ಗಣಪತಿ ಸ್ಮರಣೆ ಮಾಡಬೇಕು. ಮೂರನೇ ದ್ರೇಕಾಣದಲ್ಲಿದ್ರೆ ಸುಬ್ರಹ್ಮಣ್ಯನ ಜಪ ಮಾಡಬೇಕು. ಅದೇ ರೀತಿ ಚಂದ್ರನಿಗೆ ಮೊದಲನೇದಂದ್ರೆ ದುರ್ಗಾ ದುರ್ಗಾದೇವಿನ ಮಾಡ್ಬೋದು ಅಥವಾ ಶಕ್ತಿ ಮಾಡ್ಬೋದು. ಮೂರನೇ ದ್ರೇಕಾಣದಲ್ಲಿದ್ರೆ ಭದ್ರಕಾಳಿನ ಮಾಡ್ಬೋದು. ಇದೆಲ್ಲ ನಾನು ಕೆಲವು ವಿಚಾರಗಳನ್ನು ನಿಮಗೆ ಹಳೆಯದಾದಂತಹ ತಮಿಳು ಗ್ರಂಥದಿಂದ ತೆಗೆದುಕೊಟ್ಟೆ. ಬಹಳ ವಿಶೇಷವಾಗಿ ಕೊಟ್ಟಿದ್ದಾರೆ. ಸಾವಿರದ ಎಂಟುನೂರ ನಲವತ್ತನೇ ಇಸ್ವಿಯಲ್ಲಿ ಪ್ರಿಂಟ್ ಆಗಿರ್ತಕ್ಕಂಥ ಪುಸ್ತಕ. ಅದರಲ್ಲಿ ಇನ್ನತ್ರ ಕೇಳಿರ್ತಾರೆ, ಹಲವಾರು ವಿಚಾರಗಳನ್ನು ಹೇಳಿರ್ತಾರೆ. ಮನುಷ್ಯನಿಗೆ ಬಹಳ ವಿಶೇಷವಾದಂತಹ ಅನುಗ್ರಹ ಮಾಡಿದವು ಪ್ರಾಣಿ ಪಕ್ಷಿಗಳು ಅಂತ ಹೇಳಿದ್ದಾರೆ. ಯಾಕಪ್ಪ ಅಂದ್ರೆ ಅವು ತಿಂದು ಬಿಟ್ಟಿದ್ದೆ ನಾವು ತಿಂದು ಬದುಕಿದೀವಿ. ಅನಾದಿ ಕಾಲದಲ್ಲಿ ಈ ಹಸು ನಾಯಿ ಏನ್ ತಿಂತೋ ಅದನ್ನ ಮಾರನೇ ದಿವಸ ನಾವು ನೋಡ್ಕೊಂಡು ತಿಂದಿದೀವಿ. ಅದರಿಂದ ಪ್ರಾಣಿಗಳು ನಮ್ಗೆ ಬಹಳ ಒಂಥರ ನಮ್ ಜೊತೆ ಇದ್ದವ್ರು ಅಂತ ಹೇಳ್ತಾರೆ. ಸಸ್ಯಾಹಾರಿ ಮಾಂಸಾಹಾರಿ ಹೆಂಗೆ ಅಂತಂದ್ರೆ, ಯಾವ್ದು ನೀರನ್ನ ನಕ್ಕೊಂಡು ಕುಡಿತದೋ ಅದೆಲ್ಲ ಮಾಂಸಾಹಾರಿ, ಯಾರು ಹೀರ್ಕೊಂಡು ಕುಡಿತದೋ ಅದೆಲ್ಲ ಸಸ್ಯಾಹಾರಿ. ಸಿಂಪಲ್ ಆಗಿ ಹೇಳಿದೆ. ಆ ರೀತಿ ಎಷ್ಟೋ ವಿಚಾರಗಳಿರ್ತಕ್ಕಂಥ ಒಂದು ವಿಷಯ. ಕುಜನಿಗೆ ಸುಬ್ರಹ್ಮಣ್ಯ ಮೊದಲನೇ ದ್ರೇಕಾಣ, ಎರಡನೇ ದ್ರೇಕಾಣ ಕಾಲಭೈರವ, ಮೂರನೇ ದ್ರೇಕಾಣ ಕಾಳಿ. ಚಂದ್ರನಿಗೆ I mean ಬುಧನಿಗೆ ಮೊದಲನೇ ದ್ರೇಕಾಣ ವಿಷ್ಣು, ಎರಡನೇ ದ್ರೇಕಾಣ ನರಸಿಂಹ, ಮೂರನೇ ದ್ರೇಕಾಣ ಕೃಷ್ಣ. ಗುರುವಿಗೆ ಮೊದಲನೇ ದ್ರೇಕಾಣ ಶಿವ, ಎರಡನೇ ದ್ರೇಕಾಣ ವೀರಭದ್ರ, ಮೂರನೇ ದ್ರೇಕಾಣ ರುದ್ರ. ಶುಕ್ರನಿಗೆ ಮೊದಲನೇ ದ್ರೇಕಾಣ ಪಾರ್ವತಿ, ಎರಡನೇ ದ್ರೇಕಾಣ ಯಕ್ಷಿ, ಮೂರನೇ ದ್ರೇಕಾಣ ಲಕ್ಷ್ಮಿ. ಶನಿಗೆ ಮೊದಲನೇ ದ್ರೇಕಾಣ ಅಮ್ಮನವರು, ಎರಡನೇ ದ್ರೇಕಾಣ ವಿಷ್ಣು, ಮೂರನೇ ದ್ರೇಕಾಣ ನಾಗದೇವತೆ. ರಾಹುಗೆ ಮೊದಲನೇ ದ್ರೇಕಾಣ ದುರ್ಗಾ, ಎರಡನೇ ದ್ರೇಕಾಣ ನಾಗದೇವತೆ, ಮೂರನೇ ದ್ರೇಕಾಣ ರಂಗನಾಥ. ಇದೆಲ್ಲ ನೋಡಿ, ರಂಗನಾಥ ಕೂಡ ಅವ್ರ ಮೇಲೆ ಮಲಗಿರ್ತಾರೆ. ಅವ್ರು ಹಿಂದಿನವ್ರು ಏನೋ ಮಾಡಿದಾರೆ ಅಂದ್ರೆ ಏನೇ ಸುಮ್ಮನೆ ಮಾಡಿದ್ದಾರೆ, ಅದರಲ್ಲಿ ಏನೋ ಒಂದು ಹಿಂದೆ ಒಂದು ತಾತ್ಪರ್ಯ ಇದೆ ಅಂತ ಹೇಳ್ತೀವಿ. ಕೇತುಗೆ ಗಣಪತಿ ಮೊದಲನೇ ದ್ರೇಕಾಣ, ದತ್ತಾತ್ರೇಯ ಸೆಕೆಂಡ್ ದ್ರೇಕಾಣ, ಮೂರನೇ ದ್ರೇಕಾಣ ಗುರು ಹಿರಿಯರು ಯಾರಾದ್ರೂ ಆಗ್ಬೋದು, ರಾಘವೇಂದ್ರ ಸ್ವಾಮಿ ಆಗ್ಬೋದು, ಸಾಯಿಬಾಬಾ ಮಾಡಿದ್ದಾರೆ. ಕರ್ಮಫಲ, ಕರ್ಮಫಲವನ್ನು ತಪ್ಪಿಸ್ಕೊಳಕ್ಕಾಗುತ್ತಾ ಮಂತ್ರಶಾಸ್ತ್ರದಿಂದ? ಇಲ್ಲ. ತಲೆ ಮೇಲೆ ಬೀಳೋದನ್ನ ಕಾಲ್ ಮೇಲೆ ಬೀಳಿಸ್ಕೋಬಹುದು. ತಲೆ ಮೇಲೆ ಬಿದ್ರೆ ದೊಡ್ಡ ತೊಂದರೆ ಆಗೋದನ್ನ ಕಾಲ್ ಮೇಲೆ ಬೀಳಿಸ್ಕೊಂಡ್ರೆ ಪರವಾಗಿಲ್ಲ, ಸ್ವಲ್ಪ ದಿವಸಕ್ಕೆ ವಾಸಿ ಆಗುತ್ತೆ ಅನ್ನೋದು ಮಾಡ್ಕೋಬಹುದು. ನೀವು ಹಿಂದೆ ನೋಡಿರ್ಬೋದು, ಹಳೆ ಕಾಲದಲ್ಲಿ ಹಲವಾರು ರೀತಿಯ ಮಂತ್ರಶಾಸ್ತ್ರಗಳಿತ್ತು. ಶಾಂತೀಕರಣ, ವಶೀಕರಣ, ಸ್ತಂಭನ, ವಿಚ್ಛೇದನ, ಮಾರಣ ಅಂದ್ರೆ ಮಾರಣ ಅಂದ್ರೆ ಮಾರಣಕ್ಕೆ ಸಮಾನವಾದಂತಹ ಗಂಡಾಂತರಗಳನ್ನು ಉಂಟು ಮಾಡುವಂತಹ ಮಂತ್ರವನ್ನು ಉಚ್ಚಾರಣೆ ಮಾಡತಕ್ಕಂಥ ಯೋಗಿಗಳಿದ್ರು, ಮಂತ್ರವಾದಿಗಳಿದ್ರು. ಶಾಂತೀಕರಣ ಅಂದ್ರೆ ಯಾವುದೇ ಒಂದು ಕೆಟ್ಟ ದೃಷ್ಟಿಯಾಗಿದೆ, ತೊಂದರೆ ಆಗಿದೆ, ಶಾಂತಿ ಮಂತ್ರಗಳು ನಾವು ಹೇಳ್ತೀವಿ, ಅವೆಲ್ಲ ಶಾಂತೀಕರಣಕ್ಕೆ ಹೇಳ್ತಕ್ಕಂಥ ಮಂತ್ರಗಳು. ವಶೀಕರಣ ಅಂದ್ರೆ ಯಾರೋ ಹೆಣ್ಣು ಗಂಡು ವಶೀಕರಣ ಮಾಡೋದಿಲ್ಲ, ಜನ ಆಕರ್ಷಣೆಗೆ ಸ್ವಾಮೀಜಿ ಸನ್ಯಾಸಿಗಳು ಕೂಡ ವಶೀಕರಣ ಮಂತ್ರಗಳನ್ನು ಮಾಡಿದ್ದಾರೆ. ಸ್ತಂಭನ ಅಂದ್ರೆ ಜಲಸ್ತಂಭನ, ಭೂಸ್ತಂಭನ, ಅಗ್ನಿಸ್ತಂಭನ ಅಂತೆಲ್ಲ ಇದೆ. ನೀರ್ ಮೇಲೆ ನಿಂತ್ಕೋತಾರೆ ಕೆಲವರು, ಸ್ವಿಮ್ಮಿಂಗ್ ಮಾಡ್ತಾರೆ ಅಂತ ಇಪ್ಪತ್ನಾಲ್ಕು ಗಂಟೆ ಮಲಗಿ ಇರ್ತಾರೆ. ಅಗ್ನಿ ಮೇಲೆ ಉರುಳಾಡ್ಕೊಂಡು ಯಾರೋ ಒಬ್ರು ಹೋಮ ಎಲ್ಲ ಮಾಡಿದ್ರು, ನೀವೆಲ್ಲ ನೋಡಿದೀರ. ಆ ರೀತಿ ಮಂತ್ರಸಿದ್ಧಿ ಮಾಡ್ಕೊಂಡವ್ರಿಗೆ ಅದು ಯಾವುದೇ ರೀತಿಯಾದಂತಹ ತೊಂದರೆಗಳನ್ನು ಕೊಡೋದಿಲ್ಲ ಅಂತ ಹೇಳ್ತೀವಿ. ಆ ಮಾರಣ ಅಂದ್ರೆ ಸಾವಿಗೆ ಸಮಾನವಾದಂತಹ ಏನಾದ್ರು ತೊಂದರೆಗಳನ್ನು ಕೊಡುವಂಥದ್ದು. ಈ ನಮ್ಮ ಹಿರಿಯರು ಆ ತರ ಯಾರಾದ್ರೂ ಮಂತ್ರ ಮಾಡಿದ್ದರೆ, ಆ ಮಾರಣ ಮಂತ್ರ ಮಾಡಿದ್ರೆ ಅದನ್ನ ನೆಗೆಟಿವ್ ಮಾಡೋದಕ್ಕೆ ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದು ಕೂಡ ಎಲ್ಲ ಮಾಡಿಟ್ಟಿದ್ದಾರೆ. ನಂಬಿಕೆ, ಶಿಸ್ತು, ಏಕಾಗ್ರತೆ ಮಂತ್ರಕ್ಕೆ ಬಹಳ ಮುಖ್ಯ. ಅಂದ್ರೆ ಫೇತ್, ಡಿಸಿಪ್ಲಿನ್ ಅಂಡ್ ಕಾನ್ಸಂಟ್ರೇಷನ್, ಏಕಾಗ್ರತೆ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಯಾಕಂದ್ರೆ ನಮಗೆ ಮಂತ್ರ ಹೇಳ್ತಾ ಇರ್ಬೇಕಾದ್ರೆ ಮನಸ್ಸು ಏಕಾಗ್ರತೆಯಲ್ಲಿ ಇರಲ್ಲ. ಕೆಲವರು ಹೆಣ್ಮಕ್ಳು ನಮ್ಮ ಹತ್ರ ಹೇಳ್ತಾರೆ, ಸರ್ ಏನೋ ಹೇಳ್ತಾ ಇದ್ದಾಗ ಯಾರೋ ಬೇಡದೇ ಇರೋರೇ ಜ್ಞಾಪಕ ಬರ್ತಾರೆ, ಯಾರೋ ನಮ್ಗೆ ಏನೋ ತೊಂದರೆ ಕೊಟ್ಟವರೇ ಜ್ಞಾಪಕ ಬರ್ತಾರೆ ಅಂತ. ಅದಕ್ಕೊಂದು ಸಣ್ಣದಾದಂತ ಉಪಾಯ, ನಿಮ್ಗೆ ಯಾವ್ದಾದ್ರು ಜಪ ತಪ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ನೀವು ಹೋಗ್ ಬಂದಂತಹ ವಿಶೇಷವಾದಂತಹ ದೇವಸ್ಥಾನಗಳನ್ನ ನೆನ್ಸ್ಕೊಳ್ಳಿ. ಯಾರ ಜೊತೆ ಹೋದ್ರಿ, ಹೆಂಗ್ ಹೋದ್ರಿ, ಹೆಂಗ್ ನಡ್ಕೊಂಡು ಹೋದ್ರಿ. ಬಹುಶಃ ನನಗೆ ಅವಾಗವಾಗ ನಾನು ಮಾನಸ್ ಸರೋವರ್ಗೆ ಹೋಗ್ ಬರ್ತೀನಿ, ಅವಾಗವಾಗ ಚಾರ್ಧಾಮ್ ಯಾತ್ರೆ ಅಲ್ಲೆಲ್ಲ ಹೋಗ್ ಬಂದಿರೋದ್ರಿಂದ ಏನೋ ಒಂದು ಡೈವರ್ಟ್ ಮಾಡ್ತಾ ಇರ್ತೀವಿ, ಮಕ್ಳೇನೋ ಮಾತಾಡ್ತಾ ಇರ್ತಾರೆ, ಡೈವರ್ಟ್ ಆಗುತ್ತೆ. ಯಾರು ಬಂದಿದ್ದಾರೆ ಫೋನ್ ನೋಡಿದ್ರೆ ದಯವಿಟ್ಟು ಏನಾದ್ರು ಜಪ ತಪ ಮಾಡ್ಬೇಕಾದ್ರೆ ಫೋನ್ ಆಫ್ ಮಾಡಿ ಕೊಡ್ತೀವಿ. ಅದ್ ಮಾಡೋದ್ರಿಂದ ನಮಗೆ ನಮಗೆ ಒಂದು ವೈರಾಗ್ಯ ಸಿಗ್ಬೇಕು. ವೈರಾಗ್ಯ ಸಿಕ್ಕಿದಾಗ ಮಾತ್ರನೇ ನಾವು ಇದನ್ನೆಲ್ಲ ಸಾಧಿಸೋದಕ್ಕೆ ಸಾಧ್ಯ. ಮಂತ್ರದಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ, ಸಮಾನ ಎಲ್ಲ ಇದೆ. ಮ್ಯಾಸ್ಕುಲಿನ್, ಫೆಮಿನಿನ್, ನ್ಯೂಟ್ರಲ್ ಅಂತೆಲ್ಲ ಹೇಳ್ತೀವಿ. ಈಗ ಸ್ವಾಹ ಅಂತ ಏನು ಹೇಳ್ತೀವಿ, ಅದು ಆ, ಸ್ತ್ರೀಲಿಂಗಕ್ಕೆ ಬರುತ್ತೆ. ಓಂ ಫಟ್ ಅಂತ ಹೇಳ್ತೀವಿ, ಅದು ಪುರುಷ ಲಿಂಗಕ್ಕೆ ಬರುತ್ತೆ. ಆ, ನಮಃ ಅಂತ ಹೇಳ್ತೀವಿ, ಅದು ನ್ಯೂಟ್ರಲ್ ಆಗಿರುತ್ತೆ. ಸೊ ಈ ರೀತಿ ಮಂತ್ರಶಾಸ್ತ್ರದಲ್ಲಿ ಮಾಡಿರೋರು ಕೂಡ ಅದ್ರ ಹಿಂದೆ ಏನೋ ಒಂದು ದೊಡ್ಡ ವಿಚಾರವನ್ನು ಇಟ್ಟೇ ಮಾಡಿದ್ದಾರೆ ಅಂತ ಅನ್ನಿಸುತ್ತೆ. ಇಡ ಪಿಂಗಳ ಅಂತ ಯೋಗ ಮಾಡೋರ್ಗೆಲ್ಲ ಗೊತ್ತಿರುತ್ತೆ, ಸೂರ್ಯನಾಡಿ ಚಂದ್ರನಾಡಿ ಅಂತ ಇರುತ್ತೆ. ಈ ಸೂರ್ಯನಾಡಿ ಚೆನ್ನಾಗಿದ್ದಾಗ ಯಾವ ಮಂತ್ರ ಜಪ ಮಾಡ್ಬೋದು, ಚಂದ್ರನಾಡಿ ಚೆನ್ನಾಗಿದ್ದಾಗ ಯಾವ ಜಪ ಮಾಡ್ಬೋದು ಅನ್ನೋದಿದೆ. ಸೂರ್ಯನಾಡಿ ಮಾಡಿದಾಗ ಆಗ್ನೇಯ ಮಂತ್ರಗಳು ಅಂತ ಹೇಳ್ತೀವಿ. ಅಂದ್ರೆ ಅಗ್ನಿ ಸಂಬಂಧಪಟ್ಟಂತಹ ಒಂದು ಯಾವುದೇ ಒಂದು ದೃಷ್ಟಿ ಆಗಿದೆ ಅಥವಾ ಏನೋ ತೊಂದರೆ ಆಗಿದೆ, ಅದನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಸೂರ್ಯನಾಡಿ ಮಾಡ್ಬೇಕು. ಬೇಡದೇ ಇರೋದನ್ನ ಕಳ್ಕೊಳ್ಳೋಕೆ ಸೂರ್ಯನಾಡಿಯಲ್ಲಿ ಮಾಡ್ಬೋದು, ಬೇಕಾಗಿರೋದನ್ನ ಪಡ್ಕೊಳ್ಳೋದಕ್ಕೆ ಚಂದ್ರನಾಡಿಯಲ್ಲಿ. ನಿಮ್ಗೆ ಗೊತ್ತಾಗುತ್ತೆ, ಯಾವಾಗ್ಲೂ ಮೂಗು ಎಳೆದ್ ನೋಡಿ, ಎರಡು ಮೂಗು ಸಮಾನವಾಗಿರಲ್ಲ. ಕೆಲವು ಕೆಲವು ದಿವಸ ಬೆಳಗ್ಗೆ ಹೊತ್ತು ವಾಕಿಂಗ್ ಗೀಕಿಂಗ್ ಮಾಡಿದಾಗ ಮಾತ್ರ ಇರುತ್ತೆ.
ಚಂದ್ರನಾಡಿ ಸೂರ್ಯನಾಡಿ ಬದಲಾಗಿ ಬದಲಾಗಿ ಓಡ್ತಾನೆ ಇರುತ್ತೆ ನಮ್ಮ ಮೈಯಲ್ಲಿ. ನಾವೀಗ ಬೋರ್ವೆಲ್ ತೋರ್ಸೋಕ್ ಹೋದಾಗ ಕೂಡ ನಾನು ಸೂರ್ಯನಾಡಿ ಚಂದ್ರನಾಡಿ ನೋಡ್ತೀನಿ. ಚಂದ್ರನಾಡಿ ಬಹಳ ಚೆನ್ನಾಗಿದ್ರೆ ನೀರ್ ಸಿಗುತ್ತೆ, ಸೂರ್ಯನಾಡಿ ಇದ್ದಾಗ ಸಿಗೋದಿಲ್ಲ. ಅಲ್ಲೇ ಒಂದ್ ನಿಮಿಷಕ್ಕೆ ಸೂರ್ಯನಾಡಿ ಚಂದ್ರನಾಡಿ ಆದಾಗ ಕಮ್ಮಿ ಆಳದಲ್ಲಿ ಸಿಗುತ್ತೆ ಅಂತ ಹೇಳಿ ಮುನ್ನೂರು ಅಡಿ ಒಳಗೆ ಸಿಗುತ್ತೆ. ಚಂದ್ರನಾಡಿ ಪೂರ್ತಿ ಆಗಿದ್ರೆ ಮುನ್ನೂರು ಅಡಿಯಲ್ಲೇ ಸಿಗುತ್ತೆ ಅಂತ ಹೇಳಿ. ಸೂರ್ಯನಾಡಿ ಅದರ ಬದಲಾದ್ರೆ ಇಲ್ಲ ಬಹಳ ಆಳಕ್ಕೆ ಹೋಗ್ಬೇಕು ಅಂತ. ಈ ರೀತಿ ನಮ್ಮ ದೇಹದಲ್ಲಿ ಓಡಾಡುವಂತಹ ಉಸಿರಿನ ನೋಟವನ್ನು ಇಟ್ಟುಕೊಂಡು ಕೂಡ ನಾವು ವಿಶೇಷವಾದಂತಹ ಮಂತ್ರಸಿದ್ಧಿಯನ್ನು ಕೂಡ ಪಡ್ಕೊ ಪಡ್ಕೋಬಹುದು ಅಂತ ಹೇಳ್ತೀವಿ. ಜೊತೆಗೆ ಟೈಮ್, ಯಾವ ಟೈಮಲ್ಲಿ ಮಂತ್ರ ಜಪ ಮಾಡಿದ್ರೆ ಒಳ್ಳೇದು, ಏನ್ ಮಾಡಿದ್ರೆ ಒಳ್ಳೇದು? ಸಾಮಾನ್ಯವಾಗಿ ಎಲ್ಲಾರು ನಮ್ಮನ್ನ ಬಹಳ ಸರ್ ನಮ್ಗೇನೋ ದೃಷ್ಟಿಯಾಗಿದೆ, ಯಾರೋ ಮಾಟ ಮಾಡ್ಬಿಟ್ಟಿದ್ದಾರೆ, ಮಂತ್ರ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ನನಗನ್ಸುತ್ತೆ ನೆಗೆಟಿವ್ ಎನರ್ಜಿ ಮನುಷ್ಯನಿಗೆ ದೇವರು ತಿಳಿದೋ ತಿಳಿದನೋ ಕಣ್ಣಲ್ಲಿ ಶಕ್ತಿ ಕೊಟ್ಬಿಟ್ಟಿದ್ದಾನೆ. ಅವ್ರ ಕಣ್ ಬಿದ್ದ ಅವ್ರ ಕಣ್ ಸರಿ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ ಕೆಲವರು ಅಯ್ಯೋ ಒಳ್ಳೆಯವ್ರು ಅವ್ರು ಹೇಳಿದ್ರೆ ಆಶೀರ್ವಾದ ಮಾಡಿದ್ರೆ ಆಗುತ್ತೆ ಅಂತ. ಆ ರೀತಿ ಆ ಮನುಷ್ಯ ಅವನಿಗೆ ಇರ್ತಕ್ಕಂಥ ಶಕ್ತಿಯನ್ನು ಯಾವ ರೀತಿ ಯೋಚಿಸಿ ಉಪಯೋಗಿಸ್ತಾನೋ ಆ ರೀತಿ ದೃಷ್ಟಿ ಆಗುವಂತಹ ಸಾಧ್ಯತೆ ಕೂಡ ಇದೆ. ಅದಕ್ಕೆ ಗೋಧೂಳಿ ಸಮಯದಲ್ಲಿ ದೃಷ್ಟಿ ತೆಗೆದು ಹಾಕು ಅಂತ ಹೇಳ್ತಾರೆ. ಸಾಯಂಕಾಲ ಐದೂವರೆ ಆರು ಗಂಟೆಗೆ ಸೂರ್ಯ ಮುಳುಗುವ ಸಮಯದಲ್ಲಿ, ಅಂತ ಸಮಯದಲ್ಲಿ ದೃಷ್ಟಿ ಹೋಗುವಂತಹ ಮಂತ್ರಗಳನ್ನು ಹೇಳಿದ್ರು ಕೂಡ ಇಮ್ಮಿಡಿಯೇಟ್ ಆಗಿ ಫಲ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ಬಿಸ್ನೆಸ್ಗೆ ನೀವು ಬಿಸ್ನೆಸ್ ಅಭಿವೃದ್ಧಿ ಯಾರು ಜಪ ಮಾಡ್ಕೋಬೇಕು ಅವರು ಅಂತ ಹೇಳಿದ್ರೆ ತಿಂಗಳನ್ನ ಮೊದಲು ಹತ್ತು ದಿನದಲ್ಲಿ ಹೇಳ್ಬೇಕು ಅವ್ರಿಗೆ. ಅಂದ್ರೆ ಕ್ಯಾಲೆಂಡರ್, ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲ, ನಮ್ಮದೇ ಆದಂತಹ ಏನು ಚೈತ್ರ ವೈಶಾಖ ಅಂತಿದೆ, ಅದರಲ್ಲಿ ಮೊದಲು ಹತ್ತು ದಿನ ಮಾಡಿದ್ರೆ ಅವರಿಗೆ ಬಿಸ್ನೆಸ್ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ದುಡ್ಡು ಕಾಸು ವಿಚಾರದಲ್ಲಿ ಮನಸ್ಸು ಅಂತ ಸಿಗುತ್ತೆ. ತಿಂಗಳ ಎರಡನೇ ಹತ್ತು ದಿವಸ, ಹನ್ನೊಂದನೇ ದಿವಸದಿಂದ ಇಪ್ಪತ್ತನೇ ದಿವಸವರೆಗೂ ಜಪ ತಪಗಳು ಮಾಡಿದ್ರೆ, ಈಗ ಒಂದು ಜ್ಯೋತಿಷ ಆಗಲಿ ಒಬ್ಬ ಪುರೋಹಿತ ಆಗ್ಲಿ ಯಾರಿಗಾರು ನಾನು ಜಪ ಮಾಡ್ಕೊಡ್ತೀನಿ ಅಂದ್ರೆ ಈ ರೀತಿ ಆರಿಸ್ಕೊಂಡು ಮಾಡ್ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಬರುತ್ತೆ. ಸೆಕೆಂಡ್ ಅಂದ್ರೆ ಗಂಡ ಹೆಂಡತಿ ಬೇರೆ ಆಗಿದ್ರೆ, ಅಣ್ಣ ತಮ್ಮಂದ್ರು ಬೇರೆ ಆಗಿದ್ರೆ, ರೀಯೂನಿಯನ್ ಎಲ್ಲರೂ ಚೆನ್ನಾಗ್ ಆಗ್ಬೇಕು ಅಂದ್ರೆ ತಿಂಗಳ ಎರಡನೇ ಹತ್ತು ದಿವಸದಲ್ಲಿ ಜಪ ಮಾಡ್ಬೇಕಾಗುತ್ತೆ. ಮೂರನೇ ಹತ್ತು ದಿವಸದಲ್ಲಿ ನಮಗೆ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗ್ಬೇಕು, ದೇವತಾ ಅನುಗ್ರಹ ಆಗ್ಬೇಕು, ಜ್ಯೋತಿಷದಲ್ಲಿ ಪ್ರಾವೀಣ್ಯತೆ ಪಡಿಬೇಕು ಅಂದ್ರೆ ಮೂರನೇ ಹತ್ತು ದಿವಸ ಅಂದ್ರೆ ಮೂವತ್ತು ದಿವಸದಲ್ಲಿ ಆ ರೀತಿ ಮಾಡ್ಕೋಬೇಕಾಗುತ್ತೆ. ಪಕ್ಷಗಳು ಕೂಡ ಇದೆ, ಶುಕ್ಲ ಪಕ್ಷದಲ್ಲಿ ಮಾಡ್ಬೇಕಾ ಕೃಷ್ಣ ಪಕ್ಷದಲ್ಲಿ ಮಾಡ್ಬೇಕಂತ. ಒಳ್ಳೆ ವಿಚಾರಗಳು ಚೆನ್ನಾಗ್ ಆಗ್ಬೇಕಂದ್ರೆ ಶುಕ್ಲ ಪಕ್ಷದಲ್ಲಿ ಮಾಡ್ಬೇಕು. ಬೇಡದೆ ಬೇಡದೇ ಇರೋ ವಿಚಾರಗಳು ಬೇಡ, ನಮಗೆ ಆರೋಗ್ಯದಲ್ಲಿ ಅಭಿವೃದ್ಧಿ ಬೇಕು, ಇದು ಯಾವ್ದೋ ಕಣ್ಣು ಬಿದ್ದಿದೆ, ಯಾಕೋ ಸರಿ ಇಲ್ಲ ಅಂದಾಗ ಅದು ಕೃಷ್ಣ ಪಕ್ಷದಲ್ಲಿ ಮಾಡ್ಬೇಕು. ಸಾಮಾನ್ಯವಾಗಿ ತಿಥಿಗಳು ಯಾವ ಯಾವ ತಿಥಿಗಳಲ್ಲಿ ಏನ್ ಮಾಡಿದ್ರೆ ಒಳ್ಳೇದು ಅಂತೀವಿ ಅಂದ್ರೆ, ಮೂರನೇ ತಿಥಿ, ಹನ್ನೆರಡನೇ ತಿಥಿ. ಹನ್ನೆರಡು ನಿಮಗೆ ಗೊತ್ತಿದೆ ಏನ್ ಮನೆ ಅಂತ. ಹನ್ನೆರಡನೇ ತಿಥಿ ಮೂರನೇ ಮನೆ ತಿಥಿಯಲ್ಲಿ ಮಾಡಿದ್ರೆ ವ್ಯಾಪಾರಕ್ಕೆ ಒಳ್ಳೇದು. ಉಚ್ಚಾಟನೆ ಅಂತ ಹೇಳ್ತೀವಿ, ಯಾವ್ದಾದ್ರು ನಮ್ಗೇನೋ ತೊಂದರೆ ಆಗುವಂಥದ್ದಿದೆ, ವೈರಿಗಳನ್ನ ನಾವು ಗೆಲ್ಬೇಕು ಅಂತಂದಾಗ ನಿಮಗೆ ಆ ಕೃಷ್ಣ ಪಕ್ಷದಲ್ಲಿ ಆರನೇ ಎಂಟನೇ ತಿಥಿಯಲ್ಲಿ ಮಾಡಿದ್ರೆ ಒಳ್ಳೆಯದು. ಸಾಮಾನ್ಯವಾಗಿ ಎರಡನೇ ತಿಥಿ, ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ಗಂಡ ಹೆಂಡತಿ ಬೇರೆ ಬೇರೆ ಆಗಿದ್ದಾರೆ, ಮನಃಶಾಂತಿ ಇಲ್ಲ ಅಂತಂದಾಗ ಸಪ್ತಮಿ ತಿಥಿಯಲ್ಲಿ ಒಂದು ಹೆಣ್ಣು ಮಗು ಸೌಂದರ್ಯ ಲಹರಿಯಲ್ಲಿರ್ತಕ್ಕಂಥ ಐದನೇ ಶ್ಲೋಕವಾದಂತಹ ಅರಿಸ್ತ್ವಾ ಮಾರಾಧ್ಯಾಂ ಪ್ರಣತ ಜನ ಸೌಭಾಗ್ಯ ಜನನಿ ಪುರಾನಾರಿ ಭೂತ್ವ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನ ಲೇಖ್ಯನ ವಪುಷ ಮುನೀನಾಮಭ್ಯಂತ ಪ್ರಭವತಿ ಮೋಹಾಯ ಮಾತ. ಅಂದ್ರೆ ರತಿದೇವಿ ಮನ್ಮಥನನ್ನು ಕಳ್ಕೊಂಡ್ಬಿಡ್ತಾಳೆ, ಕಾಮಣ್ಣ ಹಬ್ಬ ಮಾಡ್ತೀವಿ, ಶಿವ ಸುಟ್ಟಾಕ್ಬಿಡ್ತಾನೆ. ಆ ಸಮಯದಲ್ಲಿ ರತಿದೇವಿ ಶಿವನನ್ನು ಪಾರ್ವತಿನ ಬೇಡ್ತಾಳೆ, ನನ್ನ ಗಂಡನನ್ನು ನಿನ್ ಗಂಡ ಸಾಯಿಸ್ಬಿಟ್ಟ, ಪ್ರಕೃತಿ ರಹಸ್ಯ ಉಳಿಬೇಕು ಅಂತಂದ್ರೆ ನನ್ನ ಗಂಡನ ನೀನ್ ನನ್ ಕೊಡ್ಲೇಬೇಕು ಅಂದಾಗ ಅಮ್ಮನವ್ರು ಅವನ ರೂಪ ಕೊಡಲ್ಲ, ಆದ್ರೆ ಅವನ ಮನಸ್ಸು ನೀನು ಕೊಡ್ತೀನಿ, ನೀವು ಇಬ್ರು ಇದ್ಕೊಂಡು ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲರನ್ನು ಗೆಲ್ರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅಂದ್ರೆ ನನ್ನ ಗಂಡನನ್ನು ನನಗೆ ಕೊಡುವಂತಹ ಮಂತ್ರದ ಅರ್ಥ ಇದು. ಇದು ಹೇಳಿದವ್ರು ಎಷ್ಟೋ ಜನ ಬಂದು ಸರ್ ಚೆನ್ನಾಗಾಗಿದೀವಿ ಸರ್, ಡೈವರ್ಸ್ ಆಗೋ ಕತೆ ಬೇಡಿ, ಅದು ಬೇರೆ ಇದೆ, ಡೈವರ್ಸ್ ಆದವ್ರಿಗೆ ಇದು ಆಗೋದಿಲ್ಲ, ಏನೋ ಗ್ರಹಗತಿಗಳಿಂದ ಏರುಪೇರು ಆಗಿರ್ತಕ್ಕಂಥವ್ರಿಗೆ ಇದನ್ನ ಖಂಡಿತ ಮಾಡ್ಬೋದಾಗಿದೆ. ಆಮೇಲೆ ನಾಲ್ಕು ಒಂಬತ್ತು ಹದಿನಾಲ್ಕು ಒಳ್ಳೇದಲ್ಲ. ಚತುರ್ಥಿ, ನವಮಿ, ಚತುರ್ದಶಿ. ಸಾಮಾನ್ಯವಾಗಿ ಚತುರ್ದಶಿಯಲ್ಲಿ ಮುಹೂರ್ತಗಳು ಯಾರು ಇಡೋದಿಲ್ಲ, ಕೆಲವರೆಲ್ಲ ಇಟ್ಬಿಡ್ತಾರೆ. ಮುಹೂರ್ತನೇ ಬಹಳ ವಿಶೇಷ. ನಾವು ಷೋಡಶ ಕರ್ಮ ಏನಿದೆ ಅದ್ರ ಪ್ರಕಾರ ಮುಹೂರ್ತಗಳಿಟ್ರೆ ಯಾವ ಮುಹೂರ್ತ ಕೂಡ ಫೈಲ್ ಆಗೋದಿಲ್ಲ. ಗೃಹ ಪ್ರವೇಶ ಮಾಡಿದಾಗ ಎಂಟನೇ ಮನೆ ಹನ್ನೆರಡನೇ ಮನೆ ಶುದ್ಧವಾಗಿರ್ಬೇಕು ಅಂತೀವಿ, ಎಷ್ಟು ಜನ ನೋಡ್ತಾರೆ ಅದನ್ನು. ಮದುವೆ ಮಾಡಿದಾಗ ಏಳನೇ ಮನೆ ಶುದ್ಧವಾಗಿರ್ಬೇಕು ಅಂತೀವಿ. ಅನ್ನ ಪ್ರಶ್ನೆ ಮಾಡಿದಾಗ ಆರನೇ ಮನೆ ಶುದ್ಧವಾಗಿರ್ಬೇಕು. ರೋಹರಣ ಶತ್ರು ಸ್ಥಾನ ಪ್ರತಿಯೊಂದಕ್ಕೂ ಕೊಟ್ಟಿದ್ದಾರೆ. ಆದ್ರೆ ಬಹುಶಃ ಈ ಮಂತ್ರಶಾಸ್ತ್ರದಲ್ಲಿ ಆಸಕ್ತಿ ಇದ್ದಾಗ ಅವತ್ತಿನ ದಿವಸ ಏನ್ ಮಂತ್ರ ಹೇಳಿ ಕೊಡ್ಬೇಕು ಅನ್ನೋದು ಕೂಡ ಹಿರಿಯರು ಮಾಡಿದ್ದಾರೆ. ಇದರಲ್ಲಿ ಅಕ್ಷಯ ತೃತೀಯೆ, ನಾಗಪಂಚಮಿ, ಜನ್ಮಾಷ್ಟಮಿ ಅದಕ್ಕೆ ತೊಂದರೆ ಇಲ್ಲ, ವಿಶೇಷವಾದ ದಿನಗಳಾದ್ರಿಂದ. ಸರ್ ನಮ್ಮ ಮಧ್ಯ ಬಂದ್ಬಿಡ್ತು ಅವತ್ತು ಜನ್ಮಾಷ್ಟಮಿ ಇತ್ತು, ನಾನು ಮಾಡ್ಲಾ ಬೇಡ ಅಂದ್ರೆ ಖಂಡಿತ ಅದಕ್ಕೆ ತೊಂದರೆ ಇಲ್ಲ. ಸೋಮವಾರ ದಿವಸ ಜಪಗಳನ್ನು ಮಾಡಿದರೆ ವಶೀಕರಣ, ಸಾಲದಿಂದ ಆಚೆ ಬರೋದಕ್ಕೆ ಸೋಮವಾರ ದಿವಸ ವಿಶೇಷವಾಗುತ್ತೆ. ಗುರುವಾರ ಶುಕ್ರವಾರ ಹಣಕಾಸು ವ್ಯಾಪಾರ ವ್ಯವಹಾರಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಶನಿವಾರ ಮಂಗಳವಾರ ಮಾಡಿದ್ರೆ ಮರಣ ಭಯದಿಂದ ಹೊರಗೆ ಬರ್ಬೋದು. ಕೆಲವರಿಗೆ ಮೆಂಟಲ್ ಟೆನ್ಷನ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ಮಾಟ ಮಂತ್ರ ಅಂತೆಲ್ಲ ಏನು ಕೆಲವರು ಎದುರ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಹೇಳಿದ್ರೆ ಮನೆ ಬಾಗ್ಲಲ್ಲಿ ಯಾರೋ ನಿಂಬೆಹಣ್ಣು ಹಾಕ್ಬಿಟ್ಟು ಹೋದ್ರೆ ಮಾರನೇ ದಿವಸದಿಂದ ನಾವೇ ಅದಕ್ಕೆ ಗೊಬ್ಬರ ನೀರ್ ಹಾಕೋದು, ಅವ್ರೇನ್ ಮಾಡಿರ್ತಾರೋ ಗೊತ್ತಿಲ್ಲ, ಮನುಷ್ಯನಿಗೆ ಹಾಗೆ ಬಂದ್ಬಿಟ್ಟಿರುತ್ತೆ. ಆದ್ರಿಂದ ಕೆಲವು ಸಮಯ ನಾ ಈ ಮಾತು ಹೇಳ್ತಾ ಇರೋದು ನಿಜವಾದ ಇದಕ್ಕಲ್ಲ, ನಿಮಗೆ ಆ ತರ ಭಾವನೆ ಬಂದ್ಬಿಟ್ರಿಂದ ಅದರಿಂದ ಹೊರಗ್ ಬರೋದಕ್ಕೆ ಕೂಡ ಈ ಮಂತ್ರಗಳನ್ನು ನಿಮ್ಗೆ ಸಹಕಾರವಾಗಿರುತ್ತೆ ಅಂತ ಹೇಳ್ತೀವಿ. ಶನಿವಾರ ಆಯ್ತು. ಭಾನುವಾರ ಬುಧವಾರ ಮಾಡಿದ್ರೆ ಮಾತು ವಾಕ್ಚಾತುರ್ಯಕ್ಕೆ, ಪಾಪ್ಯುಲಾರಿಟಿಗೆ ಬಹಳ ವಿಶೇಷವಾದಂತ ಸಹಕಾರ ಮಾಡುತ್ತೆ. ಆಶ್ಲೇಷ ಮಂತ್ರ ಮಂತ್ರಸಿದ್ಧಿಗೆ ಬಹಳ ವಿಶೇಷವಾದಂತ ಮಂತ್ರ. ಮಂತ್ರಸಿದ್ಧಿ ಮಾಡ್ಕೋಬೇಕಂದ್ರೆ ಆಶ್ಲೇಷ ನಕ್ಷತ್ರದಲ್ಲಿ ಪ್ರಾರಂಭ ಮಾಡಿ ನೋಡಿ, ಬಹಳ ವಿಶೇಷವಾಗುತ್ತೆ. ಇನ್ನೊಂದು ಲಗ್ನಗಳು ಯಾವ್ಯಾವ ಲಗ್ನದಲ್ಲಿ ಏನಕ್ಕೆ ಮಾಡ್ಬೇಕು ಅಂತ ಕೂಡ ಇದೆ. ಮೇಷ ಲಗ್ನ ಸಾಮಾನ್ಯವಾಗಿ ನಿಮ್ಗೆ ಹಣಕಾಸು, ವೃಷಭ ಲಗ್ನ ಬೇರೆ ಆದವರು ಒಟ್ಟಿಗಾಗೋದಿಕ್ಕೆ. ಕೆಲವರು ಕೇಳ್ತಾರೆ, ಸರ್ ನಮ್ಮ ಹುಡುಗಿ ಬೇರೆ ಯಾರೋ ಧರ್ಮದವ್ರನ್ನ ಲವ್ ಮಾಡ್ಬಿಟ್ಟಿದ್ದಾಳೆ, ಜಾತಕ ನೋಡಿದ್ರೆ ಮ್ಯಾಚ್ ಅವಳಿಗೆ ಅಂತ. ಅಂದ್ರೆ ಎಲ್ಲಾರು ಲವ್ ಮಾಡ್ತಾರೆ, ಕೆಲವರು ಅದನ್ನ ಕಂಟಿನ್ಯೂ ಮಾಡ್ತಾರೆ, ಕೆಲವರು ಮದುವೆ ಮಾಡ್ಕೊಡ್ತಾರೆ, ಕೆಲವರು ಚೆನ್ನಾಗಿರ್ತಾರೆ. ಇದೇ ಲೆಕ್ಕನೇ ಹೋಗೋದು. ಬೇರೆ ಆಗ್ಬೇಕು ಅಂದ್ರೆ ಅವ್ರಿಗೆ ಹೇಳ್ಕೊಡಿ, ಇಂಥ ಮಂತ್ರ ಇಂಥ ದಿವಸ ಇಂಥ ಟೈಮಲ್ಲಿ ಹೇಳಿ, ಖಂಡಿತ ಬೇರೆ ಆಗ್ತಾ ಇರೋದು. ಅದ್ರಿಗೆ ತಂತ್ರ ಮಾರ್ಗನೂ ಇದೆ ಅದ್ರಲ್ಲಿ. ತಂತ್ರ ಯಂತ್ರ ಎರಡು, ಮಂತ್ರ ತಂತ್ರ ಎರಡು ಹೇಳ್ಕೊಟ್ರೆ ಖಂಡಿತ ಅದಾಗುತ್ತೆ ಅಂತ ಹೇಳ್ತೀವಿ. ಆ ವೃಷಭ ಲಗ್ನದಲ್ಲಿ, ಮಿಥುನ ಲಗ್ನದಲ್ಲಿ ಏನಾದ್ರು ಒಂದು ಹ್ಮ್ ದುಡ್ಡು ಕಾಸು ಸಾಲ ಕಮ್ಮಿ ಆಗ್ಬೇಕು ಮಾಡ್ಬೇಕು, ಎರಡು ಮನ್ಸಿದೆ, ಕೊಡೋದಾ ಬೇಡವಾ ಇದೆ, ಅವ್ರು ಕೊಡ್ತಾರೋ ಇಲ್ವೋ ಅನ್ನೋದಿದೆ ಸಮಸ್ಯೆ ಹೋಗುತ್ತೆ. ಕಟಕ ಲಗ್ನದಲ್ಲಿ ಮಂತ್ರ ಸಿದ್ಧಿಗೆ, ಕಟಕ ಲಗ್ನದಲ್ಲಿ ನೀವು ಜಪ ಮಾಡಕ್ ಪ್ರಾರಂಭ ಮಾಡಿದ್ರೆ ಮಂತ್ರ ಸಿದ್ಧಿ ಖಂಡಿತ ಚೆನ್ನಾಗಾಗುತ್ತೆ. ಸಿಂಹ ಲಗ್ನ ಅಷ್ಟು ಒಳ್ಳೇದಲ್ಲ, ಗ್ರಹ ಪ್ರವೇಶಕ್ಕೆ ಒಳ್ಳೇದು, ಆದ್ರೆ ತಂತ್ರಶಾಸ್ತ್ರಕ್ಕೆ ಒಳ್ಳೇದಿಲ್ಲ. ಕನ್ಯಾ ಲಗ್ನದಲ್ಲಿ ಆ ಖಂಡಿತ ಆ ಹಿರಿಯರ ಆಶೀರ್ವಾದ, ಪಿತೃಾರ್ಜಿತ ಆಸ್ತಿಗಳೇನಾದ್ರು ಬಿಟ್ಟೋಗಿದ್ರೆ ಅದು ಬರೋದಕ್ಕೆ ಜಪಗಳನ್ನು ಮಾಡ್ಬೋದು. ತುಲಾ ಲಗ್ನದಲ್ಲಿ ಎಲ್ಲ ಎಲ್ಲಾ ರೀತಿಯಾದಂತಹ ಜಪಗಳನ್ನು, ತುಲಾ ಲಗ್ನ ಬಹಳ ವಿಶೇಷ. ಯಾವುದೇ ಜಪವನ್ನು ಯಾವುದು ಬೆಳಗ್ಗೆ ನಮ್ಗೆ ಸಿಗ್ಲಿಲ್ಲ ಕಟಕ ಲಗ್ನ ಅಂದ್ರೆ ತುಲಾ ಲಗ್ನದಲ್ಲಿ ಕೂಡ ಪ್ರಾರಂಭ ಮಾಡ್ಬೋದು. ಆ ವೃಷಭ ಲಗ್ನದಲ್ಲಿ ಭೂಮಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಬರ್ಬೇಕು ಅಂದ್ರೆ ವೃಷಭ ಲಗ್ನದಲ್ಲಿ ಮಾಡ್ಬೋದು, ವೃಶ್ಚಿಕ ಲಗ್ನದಲ್ಲಿ ಮಾಡ್ಬೋದು. ಧನುರ್ ಲಗ್ನದಲ್ಲಿ ಆರೋಗ್ಯದ ಕೊರತೆಗಳೇನಾದ್ರು ಇದ್ರೆ, ತೊಂದರೆಗಳಿದ್ರೆ, ವಿದೇಶ ಯಾತ್ರೆಯಲ್ಲಿ ಏನಾದ್ರು ತೊಂದರೆ ಇದ್ರೆ, ಹಿರಿಯರ ಶಾಪ ಏನಾದ್ರು ಇದ್ರೆ ಧನುರ್ ಲಗ್ನದಲ್ಲಿ ಅದನ್ನ ಮಾಡ್ಬೋದು. ಮಕರ ಲಗ್ನದಲ್ಲಿ ಎಲ್ಲಾರು ಒಳ್ಳೇದು. ಕುಂಭ ಲಗ್ನದಲ್ಲಿ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಯಾವುದೇ ವಿಚಾರ ಆದ್ರೂ ಕೂಡ ಸಿದ್ಧಿ ಮಾಡ್ಕೊಳ್ಳೋಕೆ ಒಳ್ಳೇದು. ಮೀನ ಲಗ್ನ ಯಾವುದಕ್ಕೆ ವಿಷವಾದಂತ ಇದಕ್ಕೆ ಒಳ್ಳೇದಿಲ್ಲ. ನಕ್ಷತ್ರಗಳಲ್ಲಿ ಕೂಡ ನಕ್ಷತ್ರ ಉಪದೇವತೆಯನ್ನು ಆಹ್ವಾನ ಮಾಡಿ ದೇವತೆ ಉಪದೇವತೆಯನ್ನು ಬಗ್ಗೆ ಹೇಳಿ, ಆ ಅಶ್ವಿನಿ ಕುಮಾರರು, ಆ ಅಗ್ನಿ, ವಾಯು, ಇಂದ್ರ, ವರುಣ, ಪಂಚಭೂತಗಳು ಇವನ್ನೆಲ್ಲ ಕೂಡ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ವಿಶೇಷವಾಗಿ ಸ್ತೋತ್ರಗಳು ಯಾರು ಬೇಕಾದ್ರೆ ಹೇಳ್ಬೋದು, ಮಂತ್ರಗಳಾದ್ರೆ ಉಚ್ಚಾರಣೆ ತಪ್ಪಾಗ್ಬಿಡುತ್ತೆ ಅಂತ ಹೇಳ್ತೀವಿ. ಕೆಲವರು ಏನಾಗ್ತಾರೆ ಅಂದ್ರೆ ನಮ್ಗೆ ಸರಿಯಾಗಿ ಬರಲ್ಲ, ನಾವು ಏನು ಹೇಳಕ್ ಹೇಳ್ಬೋದಾ ಬೇಡ ಅಂತ ಕೂಡ ಕೇಳ್ತಾರೆ ನಮ್ಮ ಹತ್ರ. ಇದಕ್ಕೊಂದು ಸಣ್ಣದಾಗಿ ಒಂದು ಉದಾಹರಣೆ ಇದೆ. ಒಬ್ರು ವಿಷ್ಣು ಸಹಸ್ರನಾಮ ದಿನ ಹೇಳೋದಂತೆ, ಅವನು ಅಂತ ವಿದ್ಯಾವಂತ ಅಲ್ಲ, ಅವನು ಅಪ್ರಮೇಯೋ ಅಮರ ಪ್ರಭು, ಅಪ್ರಮೇಯೋ ಅಮರ ಪ್ರಭು ಅಂತ ಬರುತ್ತೆ. ಅದ್ರಲ್ಲಿ ಇವನು ಮರಪ್ರಭು ಅಂತ ಅನ್ಕೊಂಡ್ಬಿಟ್ಟು ಮರನ್ ಸುತ್ಕೊಂಡು ಸುತ್ಕೊಂಡು ಬಂದು ಹೇಳ್ತಾ ಇದ್ದ. ಯಾರೊಬ್ರು ಪಂಡಿತರು ಬಂದ್ಬಿಟ್ಟು, ಯೋ ಏನಯ್ಯ ಮಂತ್ರ ಹೇಳ್ತೀಯ, ಅಪ್ರಮೇಯೋ ಮರಪ್ರಭು ಅಂತೀಯ, ಅಪ್ರಮೇಯೋ ಅಮರಪ್ರಭು, ಅದು ನೀನ್ ಮರ ಸುತ್ತಾ ಇದೆಯಾ ಅಂತ. ಅದಕ್ಕೆ ಅವನು ಗೊತ್ತಿಲ್ಲ ಸ್ವಾಮಿ ಅಂತ ಬಿಟ್ಬಿಟ್ಟಂತೆ. ಅವತ್ತಿಂದ ಮರನೂ ಸುತ್ತಿಲ್ಲ, ಮಂತ್ರನೂ ಹೇಳಿಲ್ಲ. ಈ ಜ್ಞಾನಿ ಪಂಡಿತರಿಗೆ ಗಣಪಾಟಿಗೆ ದೇವರು ಅಶ ಆಕಾಶವಾಣಿ ತರ ಬಂದು, ನೋಡು ಅವ್ನು ಯಾವನೋ ಪಾಪ ಹೇಳ್ತಾ ಇದ್ದ, ನಿನಗ್ ಗೊತ್ತಿಲ್ವಾ ಭುವನಾನಿ ವಿಷ್ಣು ವನಾನಿ ವಿಷ್ಣು ಅಂತ, ನಾನ್ ಮರದಲ್ಲಿ ಇಲ್ವಾ, ನೀವು ನೈಮಿಷಾರಣ್ಯ ಕ್ಷೇತ್ರಕ್ಕೆ ಹೋದ್ರೆ ಬರೀ ಮರಗಳೇ ಬೇಕು. ಅವ್ನಿಗೆ ಅವ್ನಿಗೆ ಹೇಳ್ಕೊಡೋದು ಸರಿಯಾಗಿ ಬಿಟ್ಟು ನೀನ್ ಅದನ್ನ ಬಿಟ್ಬಿಟ್ಟು ಇನ್ನೇನೋ ಹೇಳಿದ್ಯಲ್ಲ, ಹೋಗಿ ಅವ್ನಿಗೆ ಸರಿಯಾಗಿ ಹೇಳ್ಕೊಡೋದು ಹೇಳಿದ್ರಂತೆ. ಆವಾಗ ಏನಾಗುತ್ತಂದ್ರೆ, ಒಂದು ಮಗು ಎರಡು ವಯಸ್ಸು ಮೂರು ವಯಸ್ಸು ಮಗು ತೊದಲು ಮಾತು ಆಡಿದಾಗ ತಾಯಿ ಎಷ್ಟು ಸಂತೋಷ ಪಡ್ತಾಳೋ ಅದೇ ರೀತಿ ದೇವರು ಕೂಡ ಸಂತೋಷ ಪಡ್ತಾರೆ.
ತೊದಲು ಮಾತಿಗೆ ಎಷ್ಟು ವ್ಯಾಲ್ಯೂ. ತಮಿಳಲ್ಲಿ ಹೇಳ್ತಾರೆ, ಕುഴಲಿನಿದು ಯಾಳಿನಿದು ತಮ್ಮಕ್ಕಳ್ ಮಳಲೆಚ್ಚೊಲ್ ಕೇಳಾದವರು. ಅಂದ್ರೆ ಕೊಳಲು ಅಂದ್ರೆ ಊದುವ ವಾದ್ಯಗಳಲ್ಲಿ ಕೊಳಲು ಬಹಳ ಇಂಪಾದದ್ದು, ನುಡಿಸುವ ವಾದ್ಯಗಳಲ್ಲಿ ವೀಣೆ ಬಹಳ ಇಂಪಾದದ್ದು. ಅಂದ್ರೆ ಸೂಪರ್ಲೇಟಿವ್ the ಅಂತ ಬೆಸ್ಟ್. ಏನಪ್ಪ ಊದೋ ಎರಡೇ ರೀತಿ ಇರೋದು ವಾದ್ಯಗಳು, ಒಂದು ಊದೋದು, ಇನ್ನೊಂದು ಬಡಿಯೋದು. ಅಂದ್ರೆ ಊದುವುದ್ರಲ್ಲಿ ಬಹಳ ಸುಂದರವಾಗಿ ಬಹಳ ಇಂಪಾಗಿರೋದು ಕೊಳಲು, ನುಡಿಸೋದ್ರಲ್ಲಿ ಬಹಳ ಇಂಪಾಗಿರೋದು ವೀಣೆ. ಯಾರು ಇದೆರಡು ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂದ್ರೆ ತಮ್ಮ ಸ್ವಂತ ಮಕ್ಕಳ ತೊದಲು ಮಾತು ಕೇಳದೆ ಇರೋರು ಇದನ್ನ ಹೇಳ್ತಾರೆ. ಎಷ್ಟು ಸೂಪರ್ಲೇಟಿವ್ ಆಗಿ ಹೇಳಿದೆ. ಅದರಿಂದ ಮಂತ್ರ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರು ಕೂಡ ಯಾರತ್ರನೂ ಉಪದೇಶ ಪಡ್ಕೊಳ್ಳಿ, ಅಥವಾ ಯಾವ್ದಾದ್ರು ಈಗ ಮಾಧ್ಯಮಗಳು ಬಂದಿದೆ, ಎಲ್ಲಾ ರೀತಿ ಸಿಗುತ್ತೆ, ಅದ್ರಲ್ಲಿ ಕೇಳ್ಕೊಳ್ಳಿ. ನಾನು ಇದನ್ನ ಕಲ್ತಿದ್ದೀನಿ, ನಿಮ್ ಬಾಯಿಂದ ಒಂದ್ಸಲ ಹೇಳ್ಕೊಳ್ಳಿ ಅಂತ ಹೇಳಿ. ಆ ರೀತಿ ನಾನು ಟಿವಿ ಪ್ರೋಗ್ರಾಮ್ ಮಾಡಿದಾಗ ಬಹಳ ಜನ ಸರ್ ನೀವು ಹೇಳಿದ್ದೀನಿ ತಿರ್ಗಾ ಹೇಳ್ಕೊಳ್ಳಿ, ಅದೇ ಸತಾಸ್ತಮ ಆಗುತ್ತೆ ಬಿಡಿ, ಆ ರೀತಿನೇ ಬೆಳೆದಿರೋದು ಅಂತ ಹೇಳಿ. ವೇದ ಮಂತ್ರಗಳು ನಾವು ಹೇಳ್ತಾರೆ, ವೇದ ಮಂತ್ರಕ್ಕೆ ಖಂಡಿತ ಉಪದೇಶ ಬೇಕು. ಬೇರೆ ಸ್ತೋತ್ರಗಳು, ಕವಚಗಳು, ಅಷ್ಟೋತ್ತರಗಳು ಇದಕ್ಕೆಲ್ಲ ಖಂಡಿತ ಬೇಕಾಗುತ್ತೆ. ಗಾಯತ್ರಿ ಮಂತ್ರದ ದೇಹೋ ದೇವಾಲಯ ಅಂತಾರೆ ರಾಮಕೃಷ್ಣ ಪರಮಹಂಸರು. ಅಮೀ ಯಂತ್ರ ತುಮಿ ಯಂತ್ರಿ ಅಂತ ಹೇಳ್ತಾರೆ. ನನ್ನ ದೇಹದಲ್ಲೇ ನೀನು ಪ್ರತ್ಯಕ್ಷ ಆಗಿರ್ಬೇಕಾದ್ರೆ ನಾನು ಯಾಕೆ ಇನ್ನೊಂದು ಯಂತ್ರನ ಧರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ರೀತಿ ಗಾಯತ್ರಿ ಮಂತ್ರ ಬಹಳ ವಿಶೇಷವಾದಂತ ಮಂತ್ರ, ಪ್ರತಿಯೊಬ್ಬರು ಕೂಡ ಉಚ್ಚರಿಸಬೇಕಾದಂತಹ ಮಂತ್ರ. ಅದರಲ್ಲಿ ಬಹಳ ವಿಶೇಷವಾದ ಆಂಧ್ರ ಪ್ರದೇಶದಲ್ಲಿ ಸುಮಾರು ಅರವತ್ತರವತ್ತೈದು ವರ್ಷಕ್ಕೆ ಮುಂಚೆ ಒಂದು ಮನೆಯಲ್ಲಿ, ದೊಡ್ಡ ಶ್ರೀಮಂತರ ಮನೆಯಲ್ಲಿ ಮಗುವಿಗೆ ಹುಟ್ಟುಹಬ್ಬ ಮಾಡಿದಾಗ ಅದು ನೆಕ್ಸ್ಟ್ ಜನರೇಷನ್ ಆ ಮಗು ತಲೆಮಾರಿಗೆ ಬೆಳಿಬೇಕು ಅಂತ ಎಲ್ಲ ಪಂಡಿತರನ್ನೆಲ್ಲ ಕರೆದು ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ಮಗು ಯಾರೋ ಕೆಲಸದವ್ರ ಹತ್ರ ಕೊಟ್ಟಿದ್ರು, ಅವ್ರು ನೀರಲ್ಲಿ ಹೋಗ್ಬಿಟ್ಟು ಕುಡಿದ್ಬಿಟ್ಟು ಮೈಯೆಲ್ಲ ನೀಲಿ ಆಗ್ಬಿಟ್ಟಂತೆ. ಅಯ್ಯೋ, ಬಂದಿರೋ ಸಮಯದಲ್ಲಿ ಮಗು ಪ್ರಾಣ ಹೋದಂಗೆ ಇದೆಯಲ್ಲಪ್ಪ, ಉಸಿರೇ ಆಡ್ತಾ ಇಲ್ವಲ್ಲ ಅಂತ ಹೇಳಿ ಹೆಂಗೋ ಮುಚ್ಚು ಮರ ಇಟ್ಟು ಅವ್ರಿಗೆಲ್ಲ ಆಶೀರ್ವಾದ ಮಾಡ್ಲಿ ಕಳಿಸ್ಬಿಡೋಣ ಅಂತಂದಾಗ ಅವ್ರ ಮಗುನ್ ಕರ್ಕೊಂಡ್ ಬಂದು ನಿಂತಾರ. ನಿಜವಾಗ್ಲೂ ನಡೆದಿದ್ದು ಒಬ್ರು ಮಹಾನುಭಾವರು ಬರ್ದಿದ್ದಾರೆ ಇದನ್ನ, ಅವರು ಅವತ್ತಲ್ಲಿದ್ರಂತೆ. ತೊಡೆ ಮೇಲೆ ಇಟ್ಕೊಂಡು ಸೆರಗ್ ಮುಚ್ಕೊಂಡ್ಬಿಟ್ಟು ಆ ತಾಯಿ ಆಶೀರ್ವಾದ ಮಾಡಿದಂತೆ. ಇವರು ಎಲ್ಲ ನೀವು ಹೇಳಿ ತಾಸಮೇತ ತಾಚಮೇತ ವಂಚಮೇತ ಏನ್ ನಾವು ಶಿವನ ಮಂತ್ರಗಳು ಹೇಳ್ತೀವಿ, ಅಥವಾ ನೀವು ಮಾಧ್ಯಾಹ್ನದಲ್ಲಿ ಏನು ನೀವು ಸಂಧ್ಯಾ ವಂದನೆ ಮಾಡಿದಾಗ ಹೇಳ್ತೀರಾ, ಅವ್ರು ಪೂರ್ಣವಾಗಿ ಪ್ರತಿಯೊಬ್ಬರು ಕೂಡ ಸಾವಿರ ಸಲ ತರ ಜಪ ಮಾಡ್ತಕ್ಕಂಥವ್ರು. ಒಂದೊಂದು ಹೊತ್ತಿಗೆ, ಮಾಧ್ಯಾಹ್ನಕ್ಕೆ, ಬೆಳಗ್ಗೆಗೆ, ಪ್ರಾಯದ ಸಂಧ್ಯಾ, ಸಾಯಂ ಸಂಧ್ಯಾ, ಮಾಧ್ಯಾಹ್ನಕ್ಕೆ ಮಾಡ್ತಕ್ಕಂಥವ್ರು. ಅವ್ರ ಆಶೀರ್ವಾದ ಮಾಡ್ತಾ ಮಾಡ್ತಾ ಮಗು ವಾಮಿಟ್ ಮಾಡಿ ಎದ್ದು ಕೂತ್ಕೊಂಡ್ಬಿಡ್ತಂತೆ ತೊಡೆ ಮೇಲೆ. ಅಲ್ಲಿದ್ದಂತ ವೈದ್ಯರು ಬದುಕಲ್ಲ ಅಂತ ಹೇಳಿದವರು ಕೂಡ ಈ ರೀತಿ ಆಗಿದೆ. ಆದ್ರಿಂದ ನಮ್ಮಲ್ಲಿ ಇರ್ತಕ್ಕಂತಹ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಶಕ್ತಿಗಳೇನಿದೆ, ಡಾಕ್ಟರ್ ತಲೆ ನಿದ್ದೆ ಬಂದಿಲ್ಲ ಅಂದ್ರೆ ಡಾಕ್ಟರ್ ನಿದ್ದೆ ಔಷಧಿ ಕೊಡ್ತಾರೆ. ದಿನ ನಿದ್ದೆ ಬರೋರ್ಗೆ ಯಾರು ಔಷಧಿ ಕೊಡ್ತಾರೆ? ಆ ಸಮಯದಲ್ಲಿ ಅಂತ ಒಂದು ಎನ್ಸೈಮ್ ನಮ್ಮ ಬಾಡಿಯಲ್ಲಿ ಸೆಕ್ರೇಟ್ ಆಗುತ್ತೆ, ನಮ್ಗೆ ನಿದ್ದೆ ಬರುತ್ತೆ. ಆದ್ರಿಂದ ಈ ಮಂತ್ರಶಾಸ್ತ್ರ ಬಹಳ ವಿಶೇಷವಾದದ್ದು. ದಯವಿಟ್ಟು ಕ್ಷಮಿಸಿ, ನಾನು ಕೊಟ್ಟರೆ ಇವತ್ತು ಸಾಯಂಕಾಲದವರೆಗೂ ಮಂತ್ರದ ಬಗ್ಗೆ ಮಾತಾಡ್ತೀನಿ. ಬಹಳ ಸಂತೋಷ ನಿಮ್ಮನ್ನೆಲ್ಲ ನೋಡಿದ್ದು. ಸನ್ಮಂಗಳ ಅನುಭವ.